ರೈತ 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 ಅನ್ನ ಕೊಡುವ ದಾತ.
ಹಲೋ, ಹೇಳಣ್ಣ.
ಅದ ಈ ಸಲ MLA ಸಾಹೇಬ್ರು ಅವರ ಎಲೆಕ್ಷನ್ ನಿಲ್ತಾರಂತ, ರೈತರು ಹುಡುಗರು ಅಷ್ಟ್ರು ಎಲ್ಲಾವು ಓಟ್ ಅಲ್ಲೇ ಹಾಕಸ್ರಿ.
ಹಾ ಅಣ್ಣ, ನಮ್ಮ ಇಲ್ಲಿ ರೈತರ ಹುಡುಗರಿಗೆಲ್ಲ ಹೇಳಿ ನನ್ನ ಓಟ್ ಹಾಕ್ಸೋದು ಮಾತಾಡೀನಿ. ಮತ್ತ ನೀವೆಲ್ಲ ಅಲ್ಲಿ ರೈತರ ಹುಡುಗರಿಗೆಲ್ಲ ಸೌಲಭ್ಯ ಸಿಗು ಮಾತಾಡ್ರಿಲ್ಲ.
ನಾವು ಅಷ್ಟು ಸವಲತ್ತು ಕೊಡ್ಬೇಕ್ರಿ, ಮತ್ತ ಹೋದ್ ಸಲನು ಮಾಡಿಲ್ಲ, ಈ ಸಲ ಮಾಡ್ರಿ ನೀವರ ಅಂತಂದ್ ಹೇಳೈತಿ. ಹಾ, ಅಂದಾರ ನೀರಾವರಿ ಮತ್ತ ಹೊಳ್ಳಿ ಕಿನಾಲ್ ಮತ್ತ ಅರ್ಧ ಸಾಲ ಮನ್ನಾ ಮಾಡಿದ್ನಿ ಅಂತಂದು ಹ್ಞೂ ಅಂದಾರ, ಲೀಸ್ಟ್ ಮಾಡಿ ಕೊಡು ಅಂದಾರ. ಎಲ್ಲಾ ಮಾತಾಡೀನಿ, ನೀವೆಲ್ಲ ಅಲ್ಲಿ ನಿಂತ ಹಾಕಸ್ರಿ ಅಪ್ಪ.
ಹಾ, ಆಯ್ತ ಅಣ್ಣ, ಎಲ್ಲ ಹೇಳ್ತೀನಿ ಅಂತ. ಆಯ್ತಾ, ಇಲ್ಲ ಅಣ್ಣ.
ಏ, ಉಸ್ತು ಓಟ್ ಹಾಕ್ಸಿದೆ ಇಲ್ಲಿ?
ಎಲ್ಲ ಹಾಕ್ಸಿನಿ. ಆರನೇ ಮನೆಗೆ ಯಾರದಾರ?
ಆರನೇ ಮನೆ ಗುರಿ ಇರ್ಬೇಕು ಇಲ್ಲ ಲಕ್ಷ್ಮಿ ಇರ್ಬೇಕು.
ನಂಗೆ ಗೊತ್ತಿಲ್ಲ, ಕೇಳು ಅವ್ನ.
ಅಲ್ಲಿ ಒಟ್ ಇಲ್ಲಿ ಉಸ್ತು ಹಾಕ್ಸಿಲ್ಲ ನೀನ?
ಎಲ್ಲ ಹಾಕ್ಸಿನಿ.
ಅಲ್ಲಿ ನಾ ಹೋದ್ರತ್ನ.
ಆಯ್ತು ಸರಿ.
ಓಟ್ ಹಾಕೋದು ಮುಗ್ದು ಇಲ್ಲೆಲ್ಲ?
ಎಲ್ಲ ಮುಗ್ದಾವ ಇಲ್ಲಿ. ಈ ಸಲ ಪಕ್ಕ ಗೆಲ್ತಾನವ. ಏನ್ ಸವಲತ್ತು ಮಾಡ್ಕೊಡ್ತಾನ ನಾವ್ ಏನಾರು?
ಎಲ್ಲಾ ಮಾಡ್ಸೋ ವ್ಯವಸ್ಥೆ ಮಾಡಿಸ್ತೀನಿ ಈ ಸಲ. ಎಲ್ಲಾ ಹೇಳೈತಿ, ಈ ಸಲ ಮಾಡೋಣಂತ. ಇಲ್ಲೆಲ್ಲ ಮುಗಿದು ಇಲ್ಲಿ ಗೆಲ್ತಾನಿಲ್ಲ.
ಪಕ್ಕ ಗೆಲ್ತಾನ. ಯಾಕ್ಲೆ ಹೋಗ್ ಬಂದ್ಯಾ ನೋಡಿ?
ಹಾ, ಹೋಗ್ ಬಂದ್ಯಾ, ಅಲ್ಲಿ ಹಾಕ್ಸ್ಯಾರ ಓಟ್. ಈಗ 14 ವಾರ್ಡ್ನ್ಯಾಗ ಉಸ್ತು ಓಟ್ ಬಿದ್ದಾವ ಅವಂಗ. ಅವನ್ ಮಾತ್ರ ಗೆಲ್ಲುದ್ ಪಕ್ಕ ಈ ಸಲ. ಈ ಸಲ ಏನೈತಲ್ಲ ಸವಲತ್ತು ಕೊಡ್ಸುದು ಕೊಡ್ಸ್ಬೇಕ್ಲೇ ಹೆಂಗಾರ ಮಾಡಿ.
ಗೆಲ್ತಾನ ಬಿಡು, ಪಕ್ಕ ಗೆಲ್ತಾನವ.
ಅಲ್ಲಿ ನಂಗೂ ಸುದ್ದಿ ಬರಕತ್ತವು, ರೈತರ ಹೊಲ್ದಾಗ ಫ್ಯಾನ್ ಕುಂದ್ರಸಕತ್ತೀವಿ, ಎಲ್ಲಾರ ಹೊಲ ಕೊಡಬೇಕು ಅಂತಂದ್ ಇದಾಗೈತಂತಂದು.
ನಮಗೂ ಬಂದೈತದ, ನಮ್ನು ಕೇಳ್ಯಾರ, ನಾವು ಇನ್ನು ವಿಚಾರ ಮಾಡಕತ್ತೀವಿ ಅದ್ರ ಬಗ್ಗೆ.
ಏ ಹೊಲ ಕೊಡ್ರಿ ಫ್ಯಾನ್ ಕುಂದ್ರಸ್ತೀವಿ ಅಂತಂದ.
ಹೆಂಗ್ ಮಾಡೋದು ಈಗ? ಏನ್ MLA ಒಂದಿಟ್ಟು ಏನ್ರ ಹೇಳ್ತೇನ್ ಮತ್ತ?
ಅವ MLA ಕೈವಾಡ ಐತಿ ಅನ್ನಕತ್ತಾರ. ನೀನ್ ಮಾತಾಡಿ ಬಂದಿನಿ ಅವ್ನ್ ಚೊಕ್ಕ. ಇವತ್ತು ಒಂದ್ ಹೋಗಿ ಬರ್ತೀನಿ ತಡಿ.
ಫೋನ್ ಹಚ್ಚಿ ಹೇಳ್ತೀನಿ ತಡ್ರಿ. ಹಲೋ ರೀ ಸರ್, ಬಸ್ಸು ಬಂದ ನೋಡ್ರಿ, ಭಾಳ ಕಳ್ಸಿಂದ ಕರೆತ್ರ.
ನಮಸ್ಕಾರ. ಇವ್ರ ಬಿಸ್ನೆಸ್ ಪಾರ್ಟ್ನರ್ ಅಂತೆ, ನಿಮ್ ಜೊತೆ ಮಾತಾಡ್ಬೇಕಂತೆ. Hello sir.
Hello.
ಹಲೋ, ವಿಲೇಜ್ ಸ್ಕೀಮ್ ಇದೆ ಸರ್. ಹೌದಾ? ಅದೇ ಅನ್ಕೊಂಡ್ ಬಂದಿದ್ದೀರಾ ಸರ್? ಹೇಳಿದ್ರು ಇಲ್ಲ, ಫಾರ್ಮರ್ಸ್ ಎಲ್ಲ ಏನೋ. ಹೌದಾ? ಫೋನ್ ಹಚ್ಚಿ ಮಾತಾಡಿದ್ರೆ ನಮ್ ಫೋನ್ ಹಚ್ಚಿ ಮಾತಾಡಿದ್ರೆ ಡೆಮೋ ತಗೊಂಡು ನೀನು ನಿಮ್ ಸಾಹೇಬ್ರು ನಾಳೆ ಬಂದ್ಬಿಡ್ರಿ. ಅದೇನ್ ಮಾಡ್ಲಿ? ಹಾಂ ಸರ್. ಅದೇ ನಾಳೆ ಬಂದು.
ಹಲೋ, ಹೇಳಿ.
ಎಲ್ಲಿದಿಲಿ?
ಇಲ್ಲ, ಇಲ್ಲಿ ಶೇಂಗಾದೆಣ್ಣೆ ತರಕ್ ಬಂದಿದ್ದೆ. ಹಾ.
ಹೌದನಾ? ಜಲ್ದಿ ಬಾ ಹಂಗಂದ್ರ.
Hello sir. ಆಯ್ತು. MLA sir ಅದಾರ?
ನೀ ಯಾರು ಸರ್?
ನಾವು ನಿಮ್ ಬಿಸ್ನೆಸ್ ಬಗ್ಗೆ ಮಾತಾಡಕ್ ಬಂದಿದ್ದು.
ಹಾ ಸರ್.
ಅದಾರ ಸರ್?
ಅಲ್ಲಿ ಅದಾರ ನೋಡಿ ಸರ್.
ಹಾ.
Launch.
Hello sir. Hello. ನಿನ್ನೆ ಬಂದಿದ್ನಲ್ಲ ಸರ್, ಬಿಸ್ನೆಸ್ ಬಗ್ಗೆ ಮಾತಾಡೋದು.
ಅದೇ ನಿಮ್ಮ ಮ್ಯಾನೇಜರ್ ಕರ್ಕೊಂಡ್ ಬರ್ತೀನಿ.
ಇಲ್ಲ ಸರ್, ಅವರು ಪರ್ಸನಲ್ ಮ್ಯಾಟರ್ ಸಂಬಂಧ ಔಟ್ ಆಫ್ ಸ್ಟೇಟ್ ಹೋಗಿದ್ದಾರೆ ಸರ್.
ಹೌದಾ?
ಹಂಗಾಗಿ ಬರಕ್ ಆಗಲ್ಲ.
ಡೆಮೋ ತಗೊಂಡ್ ಬರ್ತೀನಿ ಐತ್ರಿ.
ಹಾ, ತಂದಿದ್ದೀನಿ ಸರ್.
ಶಿವಮಿ.
ಸರ್, ಇಲ್ಲಿ ಆಫೀಸ್ ಬರ್ತ ಸರ್. ಇಲ್ಲಿ ಫ್ಯಾನ್ ಕುಂದ್ರಸ್ ಸರ್. ಇದು ರೋಡ್ ಸರ್. ಇಲ್ಲೆಲ್ಲ ಇದು ಮಾಡೋದ್ ಸರ್. ಈ ಕಡೆ ಐತಲ್ ಸರ, ಇಲ್ಲಿ ಆಫೀಸ್ ಸರ್ ಇದು. ಇಲ್ಲೆಲ್ಲ ಮೀಟಿಂಗ್ ಸರ್ ಇಲ್ಲೇ.
ಓಕೆ, ಟೋಟಲ್ ಆಗಿ ಎಷ್ಟು ಎಕರೆ ಪ್ರಾಪರ್ಟಿ ಬೇಕು ನಿಮ್ಗೆ?
ನಮ್ಗೆ ಮಿನಿಮಮ್ 200 ಎಕರೆ ಬೇಕು ಸರ್.
200 acres, okay okay. ಇದೆಲ್ಲ ಕ್ಲೋಸ್ ಮಾಡು. ಈಗ ಬಿಸ್ನೆಸ್ ಬಗ್ಗೆ ಮಾತಾಡೋಣ.
ಹಾ ಸರ್.
ಎಷ್ಟು ಪರ್ಸೆಂಟೇಜ್ ಕೊಡ್ತೀರಿ?
70 ನಮ್ಗೆ ಸರ್, 30 ನಿಮ್ಗೆ.
ಅದೆಲ್ಲ ಆಗಲ್ಲ. ನೀನ ಬೇಕಾದ್ರೆ 30 ತೋ, ನಾ 70 ತಗೊಂತೀನಿ.
ಸರ್, ಹಂಗಿಲ್ಲ ಸರ್. ಅಲ್ಲೆಲ್ಲ ಸಾವಿರಾರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಸರ್. ಎಲ್ಲ ರೈತರು ಹೊಲಕ್ಕೆ ಹೋಗಿ ಅಲ್ಲೆಲ್ಲ ಫ್ಯಾನ್ ಗೀನ್ ಕುಂದರ್ಸ್ಬೇಕ್ರ ಬಹಳ ಕಷ್ಟ ಆಗುತ್ತೆ ಸರ್. 70 ನಾ ತಗೋತೀನಿ, 30 ನಿಮ್ಗೆ ಕೊಡ್ತೀನಿ ಸರ್.
ಇದೆಲ್ಲ ಆಗೋದಿಲ್ಲ ದೋಸ್ತ, ಅದೆಲ್ಲ ಬೇಡ. 40% ಬೇಕಾದ್ರೆ ತೋನಿ.
ಹಂಗಿಲ್ಲ ಸರ್, 60 ನಮ್ಗೆ ಕೊಡ್ರಿ, 40 ನೀವು ತಗೋರಿ.
ಇಲ್ಲ, ನೀನ್ ಸಾವಿರಾರು ಕೋಟಿ ತಂದು ಇಲ್ಲಿ ಬಿಸ್ನೆಸ್ ಮಾಡ್ತಿರ್ಬೋದು, ಬಟ್ ನಾ ಸಾವಿರಾರು ಮಂದಿ ಬಾಯಿ ಮುಚ್ಚಿಸ್ಬೇಕು. ಅದೆಲ್ಲ ಆಗಲ್ಲ. 40% ಕೊಡ್ತೀನಿ, ಬೇಕಾರ್ ತೋ, ಇಲ್ಲ ಬೇಡ.
ಸಾವಿರ ಅವರು ಅಣ್ಣ ಬರಕ್ಕೆ ಹೇಳ್ದಂತೆ.
ಬಾಲೇನಿದೆ, ಎಲ್ಲಿ ಇದ್ದೆ?
ಇಲ್ಲೇ ಒಂದ್ ಸ್ವಲ್ಪ ಕೆಲಸ ಆಯ್ತಣ್ಣ, ಹೊರಗಡೆ ಇದ್ದೆ.
ಅದ ಒಂದ್ ಕೆಲ್ಸ ಬಂದಿತ್ತು, ಅದಕ್ಕ ಬರಕ್ ಹೇಳಿದ್ದೆ.
ಹೌದಾ, ಏನಣ್ಣ?
ಒನ್ ಡೇ ಹೇಳ್ತೀನಿ, ಅಲ್ಲಿಗೆ ಹೋಗಿ ಎಲ್ಲ ನಿಂತ್ ನೀನ ಮಾಡಿಸ್ಬೇಕಪ್ಪ ಉಸ್ತುವಾರಿ ಎಲ್ಲ. ಇವ್ರು ಬಿಸ್ನೆಸ್ ಮ್ಯಾನ್ ಶರತ್ ಅಂತ ಆಸ್ಟ್ರೇಲಿಯಾದಂತ್ರ ಬಂದಾರ. ಇವ್ರು ನಮ್ ತಮ್ಮ ನೀಲಪ್ಪ ಗೌಡ.
ಆಯ್ತು sir, I am Sharath from Australia.
ಇನ್ ಮ್ಯಾಲಿಂದ ನಿಮ್ ಕೆಲ್ಸದ ಉಸ್ತುವಾರಿ ಎಲ್ಲ ನಮ್ ತಮ್ಮನ ನೋಡ್ಕೊಂತಾನ, ಅವಾಗ ಎಲ್ಲ ಒಪ್ಪಿಸ್ತೀನಿ. ನೀವ್ ಯಾವತ್ತ ಕೆಲಸ
ಸರ್, ನಾಳೆಯಿಂದ ಸ್ಟಾರ್ಟ್.
ಅವಾಗೆಲ್ಲ ಹೇಳಿ ಕಳ್ಸೀನಿ. ಇನ್ಮೇಲಿದ್ರ ನೀನು ನೋಡ್ಕೊಂಡು ಹೋಗ್ ನೋಡದನ್ನ.
ಆಯ್ತಾ, ಪರ್ಸೆಂಟೇಜ್ ಎಷ್ಟು ಮಾತಾಡಿ?
60 ನಮಗ, 40 ಮಾತಾಡೀನಿ.
ಅಷ್ಟೇ ಯಾಕೆ ಮಾತಾಡಿದ್ವಿ ಅಣ್ಣ? ಅವ್ರಿಗೆ ಅಷ್ಟೇ ಯಾಕೆ ಕೊಡ್ತೀವಿ? ನಮ್ಗೆ ಯಾಕೆ ಮಾಡ್ಕೊಬೇಕಲ್ಲ ಏನೈತೆ?
20 ನಮ್ಗ ಜಾಸ್ತಿ ಐತಲ್ಲ, ಅದ ಬೆಟರ್ ಈಗ.
80% ಮಾಡ್ಬೇಕಲ್ಲ ಅಣ್ಣ, ಅವೇ ಮಾಡ್ತೀವಿ ನೋಡ್ತೀವಿ.
ಇಲ್ಲ ಇಲ್ಲ, ಕರೆಕ್ಟ್ ಆಯ್ತು. ನೀನ್ ನೋಡ್ಕೊಂಡು ಹೋಗ.
ಆಯ್ತಾ.
ಯಾಕ್ಲೇ ಶಿವ, ಬೆಟ್ಟಿನೇ ಇಲ್ಲಲ್ಲ?
ಇಲ್ಲ ಬಿಡ ಅಣ್ಣ, ನಮ್ಮವ್ವ ನಮ್ಮ ಮಾವನ್ ತಕ್ಕ ನಂಗೆ ಕಣ್ಣಿ ಕಾಯಕ್ ಹೋಗಿದ್ಲು. ಅದಕ್ಕ ಅವ್ ನಮ್ಮ ಮಾವ ಗೌರ್ಮೆಂಟ್ ನೌಕರಿ ಇದ್ದ ಕೊಡ್ತೀನಲ್ಲ, ಅದಕ್ಕೆ ನಮ್ಮಂತ ರೈತರು ಕೊಳ ಅಂತ ಬಿಡ ಅಣ್ಣ ಅವ್ರು.
ಯಾರು, ಎಲ್ಲಿ ಕೆಲಸ ಮಾಡ್ತಾನ ನಿಮ್ಮ ಮಾವ?
ನೆಮ್ಮದಿ ಕೆಲಸ ಮಾಡ್ತಾನಂತ ಮಾವ ಮಾವ ಸ್ವಲ್ಪ ಇವ್ರ ನೋಡ ನಮ್ಮ ಮಾವ್ರ.
ನಮಸ್ಕಾರ.
ಬರ್ರಿ ಸರ್, ಬಂದ್ರಿ.
ಇಲ್ಲ ರೀ, ನಮ್ ತಮ್ಮಗೇನ ಕಣೆ ಕೊಡಂಗಿಲ್ಲ ಅಂತಂದ್ರಿ. ನಿನ್ನೆ ಅವ್ರ ಅವ್ರ ಬಂದಿದ್ರ ಅಂತ ಮಾತಾಡಕ್ ಮನಿಗೆ.
ಹೌದು ಸರ್.
ಹೌದ್ರಿ, ಎಕರೆ ಒಕ್ಕಲ್ತನ ಮಾಡ್ರಿ, ಕನ್ಯೆ ಕೊಡಲ್ಲ ನೀವು?
ಇಲ್ಲ ಸರ್, ಕೊಡಂಗಿಲ್ಲ ಸರ್, ಹಂಗ
ಬರೇ ಗೌರ್ಮೆಂಟ್ ಜಾಬ್ ಮಾಡೋರಿಗೆ ಅಷ್ಟ ಕೊಡ್ತೀರಿ?
ಹಾ ಸರ್, ಹೌದು.
ಹೋದ್ರಿ, ನಿಮ್ ಮನಿಗ್ ತಿಂಗಳ ರೇಷನ್ ಎಷ್ಟ್ ಬರ್ತರಿ?
30 ಕೆಜಿ.
30 ಕೆಜಿ. ಅದನ್ನ ಬೆಳೆಯರ್ ಯಾರ್ರಿ?
ರೈತರು.
ನಮ್ ರೈತರು. ಹೋದ್ರಿ, ನಿಮ್ ಮನೆ ಕಾಯಿಪಲ್ಲೆ ತೊಗೊಂಬರಕ್ ಹೋಗಿರಲ್ರಿ ಸಂತಿಗೆ, ಅದನ್ನ ತಂದ್ ಕೊಡೋರ್ ಯಾರ್ರಿ?
ರೈತರು.
ರೈತರು. ರೈತರು ಬೆಳೆಯೋ ಕಾಯಿಪಲ್ಲೆ ಎಲ್ಲಾ ಬೇಕು. ನಿಮ್ ಮಗಳಿಗೆ ತಿನ್ನಾಕ, ಪಿಜ್ಜಾಕ ಅವಕ್ಕೆಲ್ಲ ನಮ್ಮ ರೈತರು ಬೆಳೆಯೋ ಕಾಯಿಪಲ್ಲೆ ಬೇಕು. ನಮ್ ಮಗ ಬೇಡ ಅವ್ನ ಆಕಿಗೆ.
ಹ್ಞೂ, ಬೇಡ.
ಬ್ಯಾಡ್ರಿ. ಹೇಳ್ತೀನಿ ಕೇಳ್ರಿ, 2 ತಿಂಗಳು ಸುಮ್ ಕುಂತ್ರು ನಿಮ್ ಮನ್ಯಾಗ ಏನ್ ತಿನ್ನಕ್ ಇರುತ್ತೋ ಇಲ್ಲ ನನಗ್ ಗೊತ್ತಿಲ್ಲ, ನಿಮ್ ಪಗಾರ ಬರುತ್ತೋ ಇಲ್ಲ ನನಗ್ ಗೊತ್ತಿಲ್ಲ. 6 ತಿಂಗಳು ನಾವು ನಮ್ಮ ಮನ್ಯಾಗ ಸುಮ್ ಕುಂತ್ರು ನಮ್ಮ ಮನ್ಯಾಗ ತಿನ್ನಕ್ ಏನ್ ಕಮ್ಮಿ ಇರಂಗಿಲ್ರಿ. ನಾ ನಮ್ಮ ತಮ್ಮ ಕನ್ಯೆ ಕೊಡ್ಬೇಕು ನೀವು ಅಷ್ಟ. ಬಲೆ.
ನಿಂದ್ರಿ ಇಲ್ಲಿ. ಒಂದ್ ತಿಂಗಳಿಗೆ 40,000 ದುಡಿ ಕಿಮ್ಮತ್ತಿಲ್ಲ ನಿಮಗೆ, ಬೆಸ್ಟ್ ಡೈರೆಕ್ಟರ್ ನೀವು.
ಏ, ಎಷ್ಟೋ ಲಕ್ಷಾಂತರ ರೂಪಾಯಿ ಲಂಚ ಕೊಟ್ಟು ಈ ಸೀಟ್ ಮ್ಯಾಗ ಬಂದ್ ಕುಂತೀನಿ ನೀನ, ಅದನ್ನ ನೆನ್ಪಿಟ್ಕೋ. ಒಂದೊಂದ್ ಪೇಜಿಗೆ 100 ರೂಪಾಯಿ ಪರ್ಸೆಂಟೇಜ್ ತಗೊಂಡು 60 ರೂಪಾಯಿ ಮ್ಯಾಗಿನ ಸಾಹೇಬ್ ಕೊಟ್ಟು 40% ನೀ ತಗೊಂಡು ನಿನಗ ಎಷ್ಟ್ ಇರ್ಬೇಕಂದ್ರ ಇನ್ನ 1 ಎಕರೆ ಒಳಗ ಟನ್ ಟನ್ ಗಂಟ್ಲೆ ಬೆಳೆಯೋ ರೈತ ನಾನ, ಇನ್ ನನಗೆ ಎಷ್ಟ್ ಇರ್ಬೇಡ. ರೈತರು ನಾವು ಯಾರ ಮೇಲೆ ಎದುರಾಕೊಂಡ ನಮ್ಮ ಎದುರಾಕೋಬೇಡ್ರಿ. ಯಾಕಂದ್ರ ನಾವು ಒಂದ್ಸಲ ಒಂದ್ ವರ್ಷ ನಾವು ಬೆಳೆನ ಕಟ್ ಮಾಡಿದ್ರ ನಿಮ್ ಸರ್ಕಾರನ ತೆಳಗಾಕತಿ, ನೆನಪಿರ್ಲಿ.
ಹನಿಲಿ ಬೆಳೆದ ಬಂಡೆಗಲ್ಲು, ಇವನು ನಡೆವ ದಾರಿ ಮೈಲಿಗಲ್ಲು, ಇವನ ಎದುರು ಯಾರು ಹೋಗಬ್ಯಾಡಿ, ಹಿಂದೆ ಐತೆ ಸೈನ್ಯವು.